ಆ, ನಮಸ್ಕಾರ. ಇವತ್ತು ಏನು ದೊಡ್ಡಬಳ್ಳಾಪುರ ನಗರಸಭೆಯಿಂದ ವತಿಯಿಂದ ಹಾಗೂ ಇವರು ಏನು ಯುವ ಸಂಚಲನ ಸಹಯೋಗದಲ್ಲಿ ಒಂದು ನಗರ ಸೇವಾ ಅಂತ ಒಂದು ಅಪ್ಲಿಕೇಶನ್ ನಾವು ಡೆವಲಪ್ ಮಾಡಿದ್ದೀವಿ. ಈ ಅಪ್ಲಿಕೇಶನ್ ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ, ಹಸಿ ಕಸ, ಒಣ ಕಸ ವಿಂಗಡಣೆ ಮಾಡಿ ಎಷ್ಟ್ ಜನ ಕೊಡ್ತಾ ಇದಾರೆ, ಎಷ್ಟ್ ಜನ ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಟ್ರೇಸ್ ಔಟ್ ಮಾಡೋದಕ್ಕೆ. ಹಾಗೂ ಏನು ಸಾರ್ವಜನಿಕರಿಗೆ ಏನ್ ಅನುಕೂಲ ಅಂತ ಹೇಳಿದ್ರೆ, ಕಸಗಳು ಯಾವ್ದು ಗಾಡಿಗಳು ಮನೆ ಹತ್ರ ಬಂದಿಲ್ಲ ಅವ್ರಿಗೆ ಇವಾಗ ಇದ್ರೊಳಗಡೆ ಈ ಅಪ್ಲಿಕೇಶನ್ ನಾವು ಏನ್ ಸ್ಕ್ಯಾನ್ ಮಾಡ್ದಂದ್ರೆ ಆ ಡೀಟೇಲ್ಸ್ ನ ಅವ್ರಿಗೆ ಸಿಗುತ್ತೆ. ಗಾಡಿ ಬಂದಿಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡ್ಬೋದು. ಈ ತರ ಎಲ್ಲ ಒಂದು ಸೌಲಭ್ಯಗಳು ಈ ಅಪ್ಲಿಕೇಶನ್ ಸಿಕ್ಕಿದೆ. ಇವತ್ತು ನಾವು ಏನು ಸೋಮೇಶ್ವರ ನಗರ ವಾರ್ಡ್ ಇಂದ, ರೋಜಿಪುರದಿಂದ ಇದನ್ನ ಪ್ರಾಯೋಗಿಕವಾಗಿ ಈ ವಾರ್ಡ್ ಅಲ್ಲಿ ನಾವು ಇದನ್ನ ಈ ಒಂದು ಅಪ್ಲಿಕೇಶನ್ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಈ ಅಪ್ಲಿಕೇಶನ್ ಇಲ್ಲಿ ಸಕ್ಸಸ್ಫುಲ್ ಆಯ್ತು ಅಂದ್ರೆ ದೊಡ್ಡಬಳ್ಳಾಪುರ ನಗರದಾದ್ಯಂತ ಎಲ್ಲಾ ವಾರ್ಡ್ಗಳಲ್ಲೂ ಇದನ್ನ ಇಂಪ್ಲಿಮೆಂಟ್ ಮಾಡಂತ ಕೆಲಸ ಮಾಡ್ತೀವಿ. ಈಗಾಗ್ಲೇ ಹೇಳ್ದಂಗೆ ಇದ್ರಲ್ಲಿ ವೆರಿ ಸಿಂಪಲ್ ಏನಂತ ಹೇಳಿದ್ರೆ, ಇದನ್ನು ಈ ಏನ್ ನಿಮಗೆ ನಿಮ್ಗೆ ಸ್ಕ್ಯಾನರ್ ಕಾಣಿಸ್ತಾ ಇದೆಯಲ್ಲ, ಇದನ್ನ ನಾವು ಮನೆಗೆ ಮನೆಯವರಿಗೆ ಕೊಟ್ಟಿರ್ತೀವಿ. ನಮ್ಮ ಗಾಡಿಯವ್ರು ಬಂದ್ಬಿಟ್ಟು ಇದನ್ನ ಸ್ಕ್ಯಾನ್ ಮಾಡ್ತಾರೆ. ಇದನ್ನ ಸ್ಕ್ಯಾನ್ ಮಾಡಿದಾಗ ಇದರ ಅರ್ಥ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮನೆಯವರು ಈ ಸ್ಕ್ಯಾನ್ ಅಲ್ಲಿ ಏನಂದ್ರೆ ಈ ಗಾಡಿಗೆ ಕಸ ಕೊಟ್ಟಿದ್ದಾರೆ ಅಂತ ಒಂದು ಕ್ಲಾರಿಟಿ ಸಿಗತ್ತೆ. ಆಮೇಲೆ ಅವ್ರು ಹಸಿ ಕಸ ಕೊಟ್ಟಿದಾರ, ಒಣ ಕಸ ಕೊಟ್ಟಿದಾರ ಅನ್ನೋದು ಒಂದು ಕ್ಲಾರಿಟಿ ಸಿಗತ್ತೆ. ಸೊ ಇದು ಒಂದ್ ಪಾರ್ಟ್. ಎರಡನೇ ಪಾರ್ಟ್ ಏನಂತ ಹೇಳಿದ್ರೆ, ಇವಾಗ ಇವರು ಗಾಡಿ ಗಾಡಿ ಏನು ಗಾಡಿ ಏನಾದ್ರೆ ಇಲ್ಲಿ ಬಂದಿಲ್ಲ ಅನ್ನೋದಾದ್ರೆ, ಅವರು ಅದ್ರೊಳಗೆ ಸ್ಕ್ಯಾ- ಏನು ಅಪ್ಲಿಕೇಶನ್ ಅಲ್ಲಿ ಹೋಗ್ಬಿಟ್ಟು ಗಾಡಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡ್ಬೋದು. ಅವಾಗ ಆಟೋಮೆಟಿಕ್ ಆಗಿ ಗಾಡಿ ಬರೋದು. ಇನ್ನು ಮುಂದಿನ ದಿನಗಳಲ್ಲಿ ಗಾಡಿ.